Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸ್ತೀನಿ. ಪ್ರಿಯ ದೇವಜನರೇ, ಹೇಗಿದ್ದೀರಾ? ಸಂತೋಷವಾಗಿದ್ದೀರಾ? ದೇವರು ನಿಮ್ಮನ್ನು ಖಂಡಿತವಾಗ್ಲೂ ಸಂತೋಷವಾಗಿಟ್ಟಿದ್ದಾರೆ ಎಂದು ನಾನು ನಂಬ್ತೀನಿ. ಯಾಕಂದರೆ ನಮ್ಮ ದೇವರು ನಮ್ಮನ್ನು ಖರ್ಜೂರದ ಮರ ಮರವಾಗಿ ಬೆಳೆಸೋದಕ್ಕೆ ಇಷ್ಟಪಡ್ತಾನೆ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಇವತ್ತು ಕೂಡ ಆತನು ನಮಗೆ ಏನಾಗಿದ್ದಾನೆ, ನಾವು ಆತನಿಗೆ ಏನಾಗಿದ್ದೀವಿ ಎಂಬುದಾಗಿ ಕರ್ತನ ವಾಕ್ಯಗಳನ್ನ ಧ್ಯಾನ ಮಾಡಿ ನಾವು ಪ್ರಾರ್ಥನೆ ಮಾಡೋಣ. ಪ್ರಿಯರೇ, ಈ ದಿನ ಆರಿಸಿಕೊಂಡಂಥ ಭಾಗ ಕೀರ್ತನೆ ಗ್ರಂಥ ತೊಂಬತ್ತೈದನೇ ಅಧ್ಯಾಯ ಏಳನೇ ವಚನ. ಆತನು ನಮ್ಮ ದೇವರು, ನಾವೋ ಆತನ ಪಾಲಿಸುವ ಪ್ರಜೆಯು, ಆತನ ಕೈ ಕೆಳಗಿರುವ ಹಿಂಡು ಆಗಿದ್ದೇವೆ. ಹಲ್ಲೆಲೂಯಾ. ಪ್ರಿಯರೇ, ಆತನು ನಮ್ಮ ದೇವರಾಗಿದ್ದಾನೆ. ಯೇಸು ಸ್ವಾಮಿ ನಮ್ಮ ದೇವರಾಗಿದ್ದಾನೆ. ನಾವು ಆತನನ್ನು ಪರಿಪಾಲಿಸುವ ಹಿಂಡು ಆಗಿದ್ದೇವೆ. ಆತನ ಪರಿಪಾಲಿಸುವ ಹಿಂಡು ಆಗಿದ್ದೇವೆ. ಆತನ ಕೈ ಕೆಳಗಿರುವ ಹಿಂಡು ಆಗಿದ್ದೇವೆ. ಪ್ರಿಯರೇ, ಪ್ರಿಯ ದೇವಜನರೇ, ನಾವು ನಾವು ಕರ್ತನಿಗೆ ಪ್ರಜೆಗಳಾಗಿದ್ದೀವಿ, ಆತನ ಕೈ ಕೆಳಗೆ ಹಿಂಡು ಆಗಿದ್ದೀವಿ. ಪ್ರಿಯರೇ, ನಮ್ಮ ಮೇಲೆ ಒಬ್ಬ ನಾಯಕನಿದ್ರೆ ಆ ನಾಯಕನು ನಮ್ಮನ್ನ ಎಲ್ಲ ವಿಧದಲ್ಲಿ ನೋಡಿ ಸಂರಕ್ಷಿಸ್ತಾನೆ. ಯಾಕಂದರೆ ನಾಯಕತ್ವ ಅನ್ನೋದು ಬಹಳ ಪ್ರಾಮುಖ್ಯ. ನಾಯಕನು ನಮ್ಮ ಮುಂದೆ ಇರೋದಾದರೆ ನಮಗೆ ಯಾವ ಚಿಂತೆಯೂ ಇಲ್ಲ. ಆ ನಾಯಕತ್ವ ನಮ್ಮ ದೇವರು ವಹಿಸಿಕೊಂಡಿದ್ದಾನೆ. ನಮ್ಮ ಮೇಲೆ ನಾಯಕತ್ವ, ನಮ್ಮ ಮೇಲೆ ಆತನು ಅರಸನಾಗಿ, ಆತನು ಒಬ್ಬ ಕುರುಬನಾಗಿ ನಮ್ಮ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾನೆ. ಪ್ರಿಯರೇ, ಆದ್ರಿಂದ ಆತನ ಆತನ ಪಾಲಿಸುವ ಪ್ರಜೆಯು ಆತನ ಕೈ ಕೆಳಗಿರುವ ಹಿಂಡು ಆಗಿದ್ದೇವೆ. ಹಲ್ಲೆಲೂಯಾ. ಪ್ರಿಯರೇ, ಹಿಂಡು ಎಂಬುದಾಗಿ ನೋಡುವಂಥ ಸಮಯದಲ್ಲಿ ಕುರಿ ಹಿಂಡು, ದನದ ಹಿಂಡು, ಬೇರೆ ಬೇರೆ ಹಿಂಡು ಅಂತ ಹೇಳ್ತಾರೆ. ಒಟ್ಟಿಗೆ ಐವತ್ತು ನೂರು ಕೋಳಿ ಎಲ್ಲ ಇರೋದಕ್ಕೆ, ಒಟ್ಟೊಟ್ಟಿಗೆ ಇರೋದಕ್ಕೆ ಹಿಂಡು ಅಂತ ಹೇಳ್ತಾರೆ. ಪ್ರಿಯರೇ, ಆ ಹಿಂಡಿಗೊಬ್ಬ ನಾಯಕ, ಆ ನಾಯಕ ಸರಿಯಾಗಿದ್ರೆ ಆ ಹಿಂಡಿಗೆ ಯಾವ ತೊಂದರೆ ಇರಲ್ಲ. ಆ ನಾಯಕ ಎಚ್ಚರವಾಗಿದ್ರೆ ಹಿಂಡಿಗೆ ಯಾವ ತೊಂದರೆ ಇರೋದಿಲ್ಲ. ಹಾಗೆ ನಮ್ಮ ದೇವರು ಹಗಲೂ ರಾತ್ರಿ ನಮ್ಮನ್ನು ಕಾಯುವ ದೇವರಾಗಿದ್ದಾನೆ ಪ್ರಿಯರೇ. ಅದರಿಂದಲೇ ಆತನ ಕೈ ಕೆಳಗಿರುವ ಹಿಂಡು ಆಗಿದ್ದೀವಿ. ಆತನ ಕೈ ಕೆಳಗೆ ನಾವು ಇರೋದಾದ್ರೆ ನಮ್ಮನ್ನು ಯಾರು ಮುಟ್ಟೋದಕ್ಕೆ ಸಾಧ್ಯವಿಲ್ಲ, ಯಾವ ಶಕ್ತಿಯು ನಮ್ಮನ್ನು ಅಲಗಾಡಿಸೋದಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನಾಯಕನು, ಮಹಾನಾಯಕನು, ಸರ್ವಶಕ್ತನಾದ ದೇವರ ನೆರಳಲ್ಲಿ ನಾವು ಇದ್ದೀವಲ್ವಾ? ಅಲ್ಲೆಲೂಯ. ಆದ್ದರಿಂದ ಪ್ರಿಯ ದೇವ ಜನರೇ, ಆತನ ಕೈ ಕೆಳಗೆ ನಾವು ಹಿಂಡು ಆಗಿ ಇರುವಾಗ ಯಾವುದಕ್ಕೂ ಭಯಪಡಬೇಕಾದ ಅವಶ್ಯಕತೆ ನಮಗಿಲ್ಲ ಪ್ರಿಯರೇ. ಪ್ರಿಯ ದೇವ ಜನರೇ, ಇವತ್ತು ಎಷ್ಟು ಜನರು ದೇವರ ನಾಯಕತ್ವವನ್ನು ಬಯಸ್ತಿದ್ದಾರೆ, ಎಷ್ಟು ಜನರು ಆತನನ್ನು ನಮ್ಮ ದೇವರು ಆತನೇ ಯೇಸುವೆ ಎಂಬುದಾಗಿ ಹೇಳ್ತಾರೆ. ಅಂತ ಪ್ರತಿಯೊಬ್ಬರನ್ನ ಆತನು ಪ್ರಿಯರೇ ಕಣ್ಮಣಿಯ ಉಪಾದಿಲಿ ಕಾಯೋದಕ್ಕೆ ಸದಾ ಸಿದ್ಧನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಾವು ದೇವರ ಮಕ್ಕಳಾಗಿ, ದೇವರು ನಮಗೆ ನಾಯಕನಾಗಿ ನಾವು ಈ ಲೋಕದಲ್ಲಿ ಜೀವಿಸೋದರೆ ನಮಗೆ ಕರ್ತನು ಎಲ್ಲ ವಿಷಯಗಳಲ್ಲಿ ಜಯ ಕೊಡುವಂತನಿದ್ದಾನೆ ಪ್ರಿಯರೇ. ಯಾವ ತೋಳಗಳು, ಯಾವುದೇ ಥರದ ದುಷ್ಟ ಮೃಗಗಳು ಬಂದರೂ ಹಿಂಡು ಎದುರುವುದಿಲ್ಲ. ಯಾಕಂದರೆ ಕರ್ತನು ನಮ್ಮ ಕುರುಬನು. ಅಲ್ಲೆಲೂಯ. ಪ್ರಿಯ ದೇವಜನರೇ, ನಮ್ಮ ಕರ್ತನು ನಮಗೆ ಕುರುಬನಾಗಿರ್ಬೇಕಾದ್ರೆ ನಾವು ಭಯಪಡಬೇಕಾಗಿಲ್ಲ, ಹೆದರಿಕೊಳ್ಳಬೇಕಾಗಿಲ್ಲ. ಕರ್ತನನ್ನು ನಮ್ಮ ನಾಯಕನಾಗಿ ಮಾಡಿಕೊಳ್ಳೋಣ. ನಾವು ಆತನ ಕೈ ಕೆಳಗೆ ಹಿಂಡು ಆಗಿ ಇರೋಣ, ಆತನನ್ನು ಪಾಲಿಸುವ ಪ್ರಜೆಯಾಗಿ ಇರೋಣ, ಆತನಿಗಾಗಿ ಜೀವಿಸೋಣ. ಆಗ ಕರ್ತನ ಖಂಡಿತವಾಗ್ಲೂ ನಮ್ಮ ಜೊತೆಗಾರನಾಗಿದ್ದು ನಮ್ಮೆಲ್ಲ ವಿಷಯಗಳಲ್ಲಿ, ಎಲ್ಲ ವಿಷಯಗಳಲ್ಲಿ ಆತನು ನಮಗೆ ಜಯ ಕೊಡುವಂತನಾಗಿದ್ದಾನೆ. ಪ್ರಿಯರೇ, ಇವತ್ತು ಏನೇ ವಿಷಯಗಳು, ಏನೇ ಸಂಗತಿಗಳು, ಏನೇ ಯೋಚನೆಗಳು ನಿಮ್ಮಲ್ಲಿದ್ದರೂ ದೇವರಿಗೆ ಒಪ್ಪಿಸಿಕೊಡ್ರಿ. ದೇವರ ಕ ದೇವರಿಗೆ ನಾಯಕತ್ವವನ್ನು ಕೊಡ್ರಿ. ದೇವರು ಖಂಡಿತವಾಗ್ಲೂ ನಿಮ್ಮನ್ನು ಆತನ ನಾಯಕತ್ವದಲ್ಲಿ ನಡೆಸುವಂತ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರ ಅಂತ ಯೇಸು ಸ್ವಾಮಿ, ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಸಮಯದಲ್ಲಿ ವಿಶೇಷ ಕರ್ತನೆ ಅಪ್ಪ, ನೀವು ನಮಗೆ ನಾಯಕನು, ನಮಗೆ ಕರ್ತನೆ ದೇವರು ಆಗಿರೋದಕ್ಕೆ ನಿಮ್ಮ ಸ್ತೋತ್ರ. ಈ ದಿನ ದೇವರು ವಾಕ್ಯವನ್ನು ಧ್ಯಾನಿಸ್ತಿರುವಂಥ ಎಲ್ಲರ ಜೊತೆಲಿ ಮಾತನಾಡ್ರಿ, ಆಶೀರ್ವಾದ ಮಾಡ್ರಿ, ಮಹಿಮೆ ಹೊಂದ್ರಿಂದಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್. ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಹೆಚ್ಚಾಗಿ ಓದ್ರಿ, ಧ್ಯಾನ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. ದೇವರು ಖಂಡಿತ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಆಮೇನ್.